Customer opinion ಹೇಗಿದೆ?
Each and everybody is telling very good food.
ಸರಿ, ಓಕೆ. ನಮಸ್ತೆ ಆತ್ಮೀಯರೇ, ಇವಾಗ ನಾನು ನಿಂತಿದ್ದೀನಿ ಬನಶಂಕರಿ ಎರಡನೇ ಸ್ಟೇಜ್, ಅಂದರೆ ದೇವೇಗೌಡ ಪೆಟ್ರೋಲ್ ಬಂಕ್ ಹತ್ರ. ಲೆಫ್ಟಿಗೆ ತೊಗೊಂಡ್ರೆ ಬ ನೀವು ಬಿ ಡಿ ಎ ಕಾಂಪ್ಲೆಕ್ಸ್ ಕಡೆಗೆ ಹೋಗುತ್ತೆ. ಅಲ್ಲಿ ಇಪ್ಪತ್ತೈದನೇ ಅಡ್ಡ ರಸ್ತೆ ಅಂತ ಇದೆ, ಆ ಬೋರ್ಡ್ ಪಕ್ಕ ಇದ್ದೀನಿ. ಆ ಜೊತೆಗೆ ಇಲ್ಲೊಂದು ಡ್ರೀಮ್ಸ್ ಆನ್ ವೀಲ್ಸ್ ಅಂತ ಒಂದು ಅಂಗಡಿ ಇದೆ, ಅದ್ರ ಎದುರುಗಡೆ ಇದ್ದೀನಿ. ಇಲ್ಲಿ ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ಮತ್ತು ಚಪಾತಿ ಅಂಗಡಿ ಅಂತ ಒಂದು ಹೋಟೆಲ್ ಇದೆ. ಇಲ್ಲಿ ಸಿಕ್ಕಾಪಟ್ಟೆ ರಶ್ ಇರುತ್ತೆ. dosa ಅಂತೂ ಭಾಳ ಅದ್ಭುತವಾಗಿರುತ್ತಂತೆ. ಬಟ್ ನಾನು dosa ತೋರ್ಸೋಕ್ಕಾಗ್ತಾ ಇಲ್ಲ, I am very sorry. ನಾನು ಮಧ್ಯಾಹ್ನ ಬಂದಿದ್ದೀನಿ. ಇಲ್ಲಿ ರೊಟ್ಟಿ ಊಟ ಭಾಳ ಫೇಮಸ್ಸು. ಬೆಳಗ್ಗೆ ಮತ್ತು ಸಂಜೆ ಬಂದರೆ ಬೆಣ್ಣೆ dosa ಭಾಳ ಫೇಮಸ್ಸು. ಬನ್ನಿ ಇಲ್ಲಿ ಊಟ ಮಾಡ್ತಾ ಇಲ್ಲಿ ಅದರ ಪ್ರೈಸ್ ಹೇಗಿದೆ, ಯಾಕಿಷ್ಟು ಜನ ಬರ್ತಾರೆ, ಏನು ವಿಶೇಷ ಅಂತ ತಿಳ್ಕೊಂಬರೋಣ. ನೀವು ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್. ಸರ್ ನಮಸ್ಕಾರ.
ನಮಸ್ಕಾರ.
ಏನು ಸರ್ ತಮ್ಮ ಹೆಸರು?
ನನ್ನ ಹೆಸ್ರು ಮಂಜುನಾಥ್ ಅಂದ್ಬಿಟ್ಟು.
ಮಂಜುನಾಥ್ ಅವರು. ಸರ್ ತಾವೇನು ಮಾಡ್ತೀರಾ?
ನಾವು ಅದೇ ಹೋಟೆಲು ಕನ್ಸ್ಟ್ರಕ್ಷನು, ಈಗ ಫ್ರೆಂಡ್ ಹೋಟೆಲಲ್ಲಿ ಇದು ಮಾಡ್ತಾಯಿದ್ದೀವಿ.
ಓಕೆ ಓಕೆ. ಏನು ಸರ್ ನಿಮ್ಮ ಹೋಟೆಲ್ ಸ್ಪೆಷಲ್ ಆ್ಯಕ್ಚುಲಿ?
ಮೇಯ್ನ್ ಬೆಣ್ಣೆ dosa.
ಓಕೆ, ಹೇಗೆ ಯಾವ ಟೈಮಲ್ಲಿ ಇರುತ್ತೆ ಸರ್ ಬೆಣ್ಣೆ dosa?
ಬೆಳಗ್ಗೆ ಏಳು ಗಂಟೆ ಬೆ ಏಳರಿಂದ ಹನ್ನೆರಡು, ಸಂಜೆ ಆರಿಂದ ಹನ್ನೊಂದು.
ಓಕೆ. ಓ, ಬೆಳಿಗ್ಗೆ ಮತ್ತು ಸಂಜೆ ಬಂದರೆ ಬೆಣ್ಣೆ dosa ಸಿಗುತ್ತೆ.
ಸಂಜೆ ಬೆಣ್ಣೆ dosa ಸಿಗುತ್ತೆ.
Okay okay.
ಬೆಣ್ಣೆ ದೋಸೆಯಲ್ಲಿ ಬೆಣ್ಣೆ ಮಸಾಲೆ ಸಿಗುತ್ತೆ, ಬೆಣ್ಣೆ dosa, ಬೆಣ್ಣೆ ಖಾಲಿ, ಖಾಲಿ ಸೆಟ್ಟು ಎಲ್ಲ dosa ಸಿಗುತ್ತೆ.
ಹಾಂ ಹಾಂ ಓಕೆ. ಅಂದರೆ ದಾವಣಗೆರೆ ಬೆಣ್ಣೆ dosa ಅಂತಲ್ಲ ಅದಾ?
ದಾವಣಗೆರೆ ಬೆಣ್ಣೆ dosa ಅದೇ.
ಓ ಅದೇನೆ.
ಹಾಂ.
ಓಕೆ ಓಕೆ ಸರಿ. ಮಧ್ಯಾಹ್ನ ಏನೇನು ಸಿಗುತ್ತೆ ಸರ್?
ಮಧ್ಯಾಹ್ನ mudde, ಚಪಾತಿ, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ವೈಟ್ ರೈಸ್, ಕರ್ಡ್ ರೈಸು, ಇನ್ಯಾವುದೋ ಒಂದು palav ಐಟಮ್ ಒಂದಿರುತ್ತೆ.
ಹಾಂ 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 ಹಾಂ. ಓಕೆ ಓಕೆ. ಸಾಯಂಕಾಲ ಟೈಮು ಸರ್?
ಸಾಯಂಕಾಲ idly, dosa, ರೈಸ್ ಬಾತ್, ಚಿತ್ರಾನ್ನ ಅದು.
ಓ ಮೇಡಮ್ ನಮಸ್ಕಾರ.
ನಮಸ್ಕಾರ.
ಏನು ಮೇಡಮ್ ತಮ್ಮ ಹೆಸರು?
ಭವ್ಯ.
ಭವ್ಯ ಅವರು. ಓಕೆ, ಏನು ಮಾಡ್ತಾ ಇದ್ದೀರಾ ತಾವು?
ಹಾ, ಇಲ್ಲೇ ಜಾಬ್ ಮಾಡ್ತಾ ಇದ್ದೀನಿ ಅಕೌಂಟೆಂಟ್ ಆಗಿ.
ಓಕೆ, ಎಲ್ಲಿಂದ ಬಂದಿರೋದಾ ಮೇಡಮ್?
ಸಾರಿ?
ನೀವು ಎಲ್ಲಿರೋದು ಆ್ಯಕ್ಚುಲಿ?
ಕೋಲಾರ್ ಕೋಲಾರ್.
ಕೋಲಾರ.
ಹಾಂ.
ಓಕೆ, ಹೇಗಿದೆ ಊಟ ಎಲ್ಲ?
ಹಾಂ, ಚೆನ್ನಾಗಿದೆ.
ಓಕೆ, ಮನೆ ಫುಡ್ ಥರ ಇದೆಯಾ?
ಹಾಂ ಹಾಂ, ಹಂಗೆ ಫೀಲ್ ಆಗ್ತದೆ.
ಓಕೆ ಓಕೆ. ಸೊ ಏನು ಇಷ್ಟ ಆಗುತ್ತೆ ಮೇಡಮ್ ಇಲ್ಲಿ ಸದ್ಯಕ್ಕೆ? ಅನ್ನ ಸಾಂಬಾರು ತಗೋ.
ಸದ್ಯಕ್ಕೆ ನಾನು ಅನ್ನ ಸಾಂಬಾರು ರೊಟ್ಟಿ ತಗೊಂಡಿದ್ದೆ, ಜೋಳದ ರೊಟ್ಟಿ ಫಸ್ಟ್ ಟೈಮು, ಚೆನ್ನಾಗಿತ್ತು.
ಓಕೆ, jolada roti.
ಆ್ಯಂಡ್ ಇದು ಹುರುಳಿಕಾಳು ಪಲ್ಯನೂ ಚೆನ್ನಾಗಿತ್ತು.
ಓಕೆ, ಸೊ ಪ್ರೈಸ್ ಏನಾದರೂ ಗೊತ್ತಾಗಿದೆಯಾ ಮೇಡಮ್?
ಹಾಂ, ಹಾಂ madam.
ಅಫೋರ್ಡಬಲ್ ಆಗಿದೆಯಾ? Okay, thank you madam.
Thank you.
ಏನು ಸರ್ ನಿಮ್ಮ ಹೆಸರು?
Sunil Khandelwal,
Sunil Khandelwal. ಯಾವ ಊರು ಸರ್ ನಿಮ್ಮದು?
Nagpur, Maharashtra.
Nagpur. Okay. Bengaluru ಬಂದು ಎಷ್ಟು ವರ್ಷ ಆಯಿತು?
ಇಪ್ಪತ್ತು ವರ್ಷ.
ಇಪ್ಪತ್ತು ವರ್ಷ. ಓಕೆ. ಏನು ಬಿಸ್ನೆಸ್ ಮಾಡ್ತಾರೆ ಸರ್ ತಾವು?
ಗ್ರೆನೈಟ್ ಬಿಸ್ನೆಸ್ ಮಾಡ್ತಾ ಇದ್ದೀನಿ.
ಓಕೆ. ಸೊ ಅದು ಬಿಟ್ಟರೆ ಈ ಹೋಟೆಲ್ ಬಿಸ್ನೆಸ್ಸು ನಿಮ್ಮದೇನಾ?
ಅವನಿಗೆ ನಮ್ಮದು
ಇಬ್ಬರು. ಓಕೆ. ಹೇಗೆ ಹೋಟೆಲ್ ಬಿಸ್ನೆಸ್ ಮಾಡಬೇಕು ಅಂತ ಇಷ್ಟ ಆಗಿದೆ ನಿಮಗೆ?
ಗ್ರೆನೈಟ್ ಬಿಸ್ನೆಸ್ ಸ್ವಲ್ಪ ಕಡಿಮೆ ಆಗುತ್ತೆ, ಅದಕ್ಕೆ ಹೋಟೆಲ್ ಬಿಸ್ನೆಸ್ ಮಾಡ್ತಾ ಇದ್ದೀನಿ. ಹಾಂ ಹಾಂ ಸ್ವಲ್ಪ ಚೆನ್ನಾಗಿದೆ,
ಓಹೋ ಹೋ, ಇದು ಚೆನ್ನಾಗಿದೆಯಾ? ಓಕೆ. ನಿಮ್ಗೆ ಏನಾದರೂ ಎಕ್ಸ್ಪೀರಿಯೆನ್ಸ್ ಇತ್ತಾ ಇದರಲ್ಲಿ?
ಎಕ್ಸ್ಪೀರಿಯನ್ಸ್ ಇದೆ ನಮ್ಮದು.
ಹೋಟೆಲಲ್ಲಿ ಎಕ್ಸ್ಪೀರಿಯೆನ್ಸ್ ಇದೆ.
ಹ್ಞೂ ಇದೆ.
ಹೇಗೆ?
ಗೋವಾ ಹತ್ರ ಮಾಡಿದ್ದಾರೆ, ಗೋವಾ ಹತ್ರ ಮಾಡಿದ್ದಾರೆ ಹೋಟೆಲ್, ಅದು ನಮ್ಮದು ಬಿಸ್ನೆಸ್.
ಓ, ಹೋಟೆಲ್ ಗೋವಾ ಹತ್ರ ಮಾಡಿದ್ದೀರಾ? ಹಾಂ, ಅಲ್ಲೂ ಇದೆಯಾ ಈಗ?
ಹಾಂ, ಅಲ್ಲಿ ಇಲ್ಲ, ಅಲ್ಲಿ ಕ್ಲೋಸ್ ಮಾಡಿದ್ದಾರೆ.
ಅಲ್ಲಿ ಯಾರು ನೋಡ್ಕೋತಾರೆ? ಅಲ್ಲಿಲ್ಲ. ಓಕೆ. ಆ ಎಕ್ಸ್ಪೀರಿಯನ್ಸ್ ತಂದು ಇಲ್ಲಿ ಹಾಕಿದ್ದಾರೆ ಇವಾಗ.
ಹಾಂ, ಇಲ್ಲಿ ಹಾಕಿದ್ದಾರೆ.
Okay okay right. ಎಷ್ಟು ವರ್ಷ ಆಯಿತು ಸರ್ ಈ ಹೋಟೆಲ್ ಓಪನ್ ಮಾಡಿ?
ಮೂರು ಮಾಸ ಮಾತ್ರ.
ಮೂರು ತಿಂಗಳು.
ಹಾಂ, ಮೂರು.
ಏನು ಸ್ಪೆಷಲ್ ಸರ್ ನಿಮ್ಮ ಹೋಟೆಲ್ದು?
ಸ್ಪೆಷಾಲಿಟಿ dosa, ಬೆಂಗೆ ಬೆಣ್ಣೆ dosa ಸ್ಪೆಷಲ್, ತಟ್ಟ idli special, ಹ್ಞೂ
ಹಾಂ. ಓಹೋ. okay. ಬೆಣ್ಣೆ dosa, ತಟ್ಟೆ idli famous.
Famous.
Okay. North Indian food ಮಾಡ್ತೀರಾ ಇಲ್ಲಿ?
ನಾರ್ತ್ ಇಂಡಿಯನ್ ಇಲ್ಲ, South Indian.
ಇಲ್ಲ, only South Indian. Okay. South ಇಂಡಿಯಾದಲ್ಲಿ ಫುಡ್ಡಲ್ಲಿ ನಿಮಗೇನು ಇಷ್ಟ?
ನಮಗೆ ಇಷ್ಟ ಕೇಳಿದರೆ ಬೆಣ್ಣೆ dosa.
ಇಷ್ಟ ನಿಮಗೂ ಇಷ್ಟ ಸ
ಹಾಂ ಹಾಂ ಇಷ್ಟ ಇದೆ.
Okay, right sir.
ಬೆಣ್ಣೆ dosa ಯಾವ ಟೈಮ್ ನಾನು ತಿಂತೀನಿ.
ನೀವು ತಿಂತೀರಾ?
ಹಾಂ,
ಓಕೆ. ಪ್ರೈಸ್ ಎಲ್ಲ ಹೇಗಿದೆ ಸರ್ ಇಲ್ಲಿ?
Price reasonable price. I am not making more profit.
Reasonable price. Okay okay okay
That is very important for us.
okay. So your intention is to give good food and good quality food.
Good food and good quality and reasonable rate.
ಹಾಂ, with good quantity.
That is, and good quantity also I am giving.
Okay. ಬೆಳಗ್ಗೆನೂ ಇರುತ್ತಾ ಟಿಫನ್ ನಿಮ್ಮಲ್ಲಿ?
ಬೆಳಿಗ್ಗೆ seven thirty to eight I start the tiffin.
ಹಾಂ, Okay.
Then ಮಧ್ಯಾಹ್ನ ಟಿಫಿ ದಟ್ ಊಟ,
ಹಾಂ, ಊಟ. ಓಕೆ.
ರಾತ್ರಿ ಟಿಫಿನ್ ಅಗೇನ್.
ರಾತ್ರಿ ಟಿಫನ್. ಓ, ಮೂರು ಟೈಮು ಇರುತ್ತೆ, three times.
ಹಾಂ, Three time.
ಓ ಸೂಪರ್ ಸರ್. ಓಕೆ. ಬೆಳಿಗ್ಗೆ ಟಿಫನ್ಗೆ ಏನೇನು ಸಿಗುತ್ತೆ?
ಬೆಳಿಗ್ಗೆ ಟಿಫಿನ್ಗೆ pulav ಇರುತ್ತೆ, ಬೆಣ್ಣೆ dosa ಇರುತ್ತೆ, idly ಇರುತ್ತೆ.
ಹ್ಞೂ, ಓಕೆ ಓಕೆ. ರಾತ್ರಿ ಏನಿರುತ್ತೆ?
ರಾತ್ರಿ same
Same ಸ tiffin items.
tiffin item.
Okay, right. Brother ನಮಸ್ಕಾರ.
ನಮಸ್ಕಾರ, ಹೇಳಿ.
ಏನು ನಿಮ್ಮ ಹೆಸರು?
ಅಭಿಲಾಷ್ ಅಂತ.
ಅಭಿಲಾಷ್. ಏನು ವರ್ಕ್ ಮಾಡ್ತೀರಾ?
ಇಲ್ಲೇ ಸಾಫ್ಟ್ವೇರ್ ಡೆವಲಪರ್ ಆಗಿ ವರ್ಕ್ ಮಾಡಿ.
ಓಕೆ ಓಕೆ. ಎಲ್ಲಿ ನೀವಿರೋದು?
ಇಲ್ಲೇ ಬನಶಂಕರಿ ಇದೆ, ಪದ್ಮನಾಭ ನಗರದಲ್ಲಿ.
ಬನಶಂಕರಿಯಲ್ಲಿ. ಓಕೆ ಓಕೆ. ಸೊ ಇಲ್ಲಿ ಬಂದಾಗೆಲ್ಲ, ಆಫೀಸಿಗೆ ಬಂದಾಗೆಲ್ಲ ಇಲ್ಲೇ ಊಟ ಮಾಡೋದಾ?
ಹಾಂ, ಆಲ್ ದಿನ ಆಲ್ಮೋಸ್ಟ್ ಇಲ್ಲೇ ಬರೋದು, ಮಧ್ಯಾಹ್ನ ಊಟಕ್ಕೆ ಇಲ್ಲೇ ಬರೋದು ಆಫೀಸಿಗೆ.
ಓಕೆ. ಸೊ ಹೇಗಿದೆ ಫುಡ್ ಎಲ್ಲ ಇಲ್ಲಿ?
ಫುಡ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಓಕೆ
ಸಫಿಷಿಯೆಂಟಾಗಿ ಆಗುತ್ತೆ ನಿಮಗೆ.
ಓಕೆ.
ಮಧ್ಯಾಹ್ನ ಮಧ್ಯಾಹ್ನ ಊಟ ಮಾಡಿದ್ರೆ ರಾತ್ರಿ ಏಳು ಗಂಟೆ ತನಕ ಏನೂ ಬೇಕಾಗಲ್ಲ, ಸಫಿಷಿಯೆಂಟಾಗಿ ಆಗುತ್ತೆ.
ಓಹೋ, ಪರವಾಗಿಲ್ಲ.
ಫುಡ್ ಚೆನ್ನಾಗಿದೆ.
ಹ್ಞೂ ಹ್ಞೂ. ಏನೇನು ಇಷ್ಟ ಆಗುತ್ತೆ ಬಸ್ ನಿಮಗೆ ಇಲ್ಲಿ?
ನಿಮಗೆ ಇಲ್ಲಿ ಮುದ್ದೆ, ಅನ್ನ ಸಾಂಬಾರು ಇಷ್ಟ ಆಗುತ್ತೆ.
ಹಾಂ,
ರೈಸ್ ಬಾತು ಚೆನ್ನಾಗಿರುತ್ತೆ.
ಓಕೆ. ರೈಟ್. ಪ್ರೈಸ್ ಎಲ್ಲ ಹೇಗಿದೆ? ಪ್ರೈಸ್ ಹೇಗಿದೆ?
ಪ್ರೈಸ್ ಎಲ್ಲ ನಾರ್ಮಲ್, ಮಾಮೂಲು ಫ್ರೆಂಡ್ ಆ ಥರ ಹೈ ಜಾಸ್ತಿ ಆ ಥರ ಏನಿಲ್ಲ, ಕರೆಕ್ಟಾಗಿದೆ, ಎಷ್ಟಕ್ಕೆ ಬೇಕು ಕರೆಕ್ಟ್.
ಓಕೆ ಓಕೆ ಓಕೆ. ಮೋಸ್ಟ್ಲಿ ನೀವು ನಿಮ್ಮ ಫ್ರೆಂಡ್ಸ್ ಎಲ್ಲ ಇಲ್ಲಿಗೆ ಬರ್ತೀರಾ ಅನ್ಕೋತೀನಿ.
ಹಾಂ, ಹೌದೌದು, ಮಧ್ಯಾಹ್ನ ಊಟ ಇಲ್ಲೇನೆ, ಆಫೀಸಿಗೆ ಬಂದರೆ ಇಲ್ಲೇನೆ ಊಟ.
ಓಕೆ Okay, right. ಬೇರೆ ಯಾರೇ ಕೇಳಿದ್ರು ಈ ಹೋಟೆಲ್ ಪ್ರಿಫರ್ ಮಾಡ್ತೀರಾ?
ಹಾಂ ಹೌದು, ಹೊಸ್ದಾಗೆ ಒಂದಿಬ್ಬರು ಜಾಯ್ನ್ ಆಗಿದ್ದಾರೆ ನಮ್ಮ ಆಫೀಸ್ಗೆ, ಅವ್ರನ್ನೇ ಇಲ್ಲೇ ಕರ್ಕೊಂಬಂದಿದ್ದೀನಿ.
ಹಾಂ. ಓಹ್, very nice. Okay, ಆಯ್ತು, thank you
ಚೆನ್ನಾಗಿದೆ ಊಟ. Thank you.
sir. ನಮಸ್ಕಾರ.
ಡೈಲಿ ಬರ್ತೀನಿ, ಡೈಲಿ ಊಟ ಮಾಡ್ತೀನಿ, ಚೆನ್ನಾಗಿರ್ತದೆ ಊಟ.
ಹಾಂ
ಅನ್ನ ಸಾಂಬಾರು, ಮಜ್ಜಿಗೆ ಅನ್ನ, ಮೊಸರನ್ನ ಬಜ್ಜಿ ರೈಸು.
ಹಾಂ. ರೇಟ್ ಜಾಸ್ತಿನಾ ಕಮ್ಮಿನಾ?
ಏನು ಈಗ ಮಾಮೂಲಿ ಏನು ಏನಿಲ್ಲ, ರೇಟ್ ಕಡಿಮೆ.
ಹಾಗೆ. ಓಕೆ, ಚೆನ್ನಾಗಿರುತ್ತೆ ಊಟ ಎಲ್ಲ?
ಊಟ ಚೆನ್ನಾಗಿ, ಊಟ ಚೆನ್ನಾಗಿದೆ. ಮಾಮೂಲಿ ಹಳ್ಳಿ ಊಟ.
ಹಳ್ಳಿ ಊಟ ಸೂಪರು.
ನೀರಿಗೆ ಹುರುಳಿಕಾಳು, ಅವರೆಕಾಳು ಇದು ಒಳ್ಳೆಯದು.
ಹಾಂ ಹಾಂ ಹಾಂ, ಹೆಲ್ತಿಗೂ ಒಳ್ಳೇದಲ್ಲ.
ಚೆನ್ನಾಗಿ ಊಟ ಮಾಡಿ ಅಚ್ಚುಕಟ್ಟಾಗಿ ಊಟ ಮಾಡ್ಬೋದು.
ಹ್ಞೂ ಹ್ಞೂ
dosa ಇದೆ, ಚಪಾತಿ ಇದೆ, ಅಕ್ಕಿ ರೊಟ್ಟಿ ಇದೆ, ಪಲ್ಯ, ಪಲ್ಯ ಹುರುಳಿಕಾಳು ಇದೆ, ಬದನೆಕಾಳು ಇದೆ, ಆಮೇಲೆ ಚಪ ಎಲೆಕೋಸು ಪಲ್ಯ ಇದೆ.
ಹ್ಞೂ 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 ಎಲ್ಲ ಥರನೂ ಮಾಡ್ತಾರೆ.
ಎಲ್ಲ ಕೊಡ್ತಾರೆ. ಒಂಚೂರು ಹಾಕು ಅಂದರೆ ಹಾಕ್ಕೊಡ್ತಾರೆ, ಊಟ ಮಾಡಿ ತಿಂತೀನಿ.
ಹ್ಞೂ ಓಕೆ ಅಣ್ಣ, thanks ಅಣ್ಣ. ಪ್ರೈಸ್ ಏನಿದೆ ಸರ್ ನಿಮ್ಮಲ್ಲಿ?
ಸರ್, ಒಂದು ಬೆಣ್ಣೆ ದೋಸೆಗೆ ಬಂದು ಐವತ್ತು ರೂಪಾಯಿ.
ಹಾಂ.
ಬೆಣ್ಣೆ ಸ ಬೆಣ್ಣೆ ಖಾಲಿ ಬಂದು ಅರವತ್ತು ರೂಪಾಯಿ, ಎರಡು dosa ಬರುತ್ತೆ.
ಹ್ಞೂ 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 ಹ್ಞೂ
ಮಸಾಲೆ dosa ಅರವತ್ತು ರೂಪಾಯಿ. ಸೆಟ್ಟು ಮೂರು ದೋಸೆಗೆ ಐವತ್ತು ರೂಪಾಯಿ.
ಹ್ಞೂ ಹ್ಞೂ ಹ್ಞೂ
ಖಾಲಿ ಬಂದು ನಲ್ವತ್ತು ರೂಪಾಯಿ.
Okay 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 right. So reasonable ಪ್ರೈಸಲ್ಲಿ ಹೊಟ್ಟೆ, ಹಾಂ, ಜನಗಳಿಗೆ ಹೊಟ್ಟೆ ತುಂಬ ಊಟ ಕೊಡೋದು ನಿಮ್ಮ ಕಾನ್ಸೆಪ್ಟ್.
ಎಲ್ಲ ರೀಸ್ನೇಬಲ್ ಪ್ರೈಸು. ಹಾಂ, ಹೌದು.
ಓಕೆ, ಮಸಾಲೆ ಐಟಮ್ಸ್ ಎಲ್ಲ ನೀವೇ ರೆಡಿ ಮಾಡ್ಕೊಳ್ಳೋದಾ ಹೇಗೆ ಸರ್?
ಎಲ್ಲ ನಾವೇ ಸರ್ ರೆಡಿ ಮಾಡ್ಕೊಳೋದು, ಏನಿಲ್ಲ.
ಹೊರಗಡೆಯಿಂದ ಏನು ತರಲ್ಲ? ಓಕೆ, ಏನು ಸ್ಪೆಷಲಾಗಿ ಕೇಳ್ತಾ ಇದ್ದೀನಿ, sowtekayi bajji ಅಂತ. ಏನು ಸರ್ ಫಸ್ಟ್ ಟೈಮ್ ಮಾಡ್ತಾ ಇರೋದೇ?
ಫಸ್ಟ್ ಟೈಮ್ ನಾವು ಮಾಡ್ತಾ ಇರೋದು ಸರ್.
ಓಕೆ ಓಕೆ
ಜನ ಇಷ್ಟಪಡ್ತಾ ಇದ್ದಾರೆ.
ಓಕೆ. ನಮಸ್ಕಾರ, ಯಾವ್ದು ಬ್ರದರ್ ನಿಮ್ಮದು?
ನಮಸ್ಕಾರ ಸರ್. ನಮ್ಮದು ಗದಗ ಅಂತ ಹೇಳಿ.
ಗದಗ.
ಹ್ಞೂ.
ಓಕೆ, ರೊಟ್ಟಿ ಊಟ.
ಹಾಂ, ರೊಟ್ಟಿ ಊಟ.
ಓಕೆ, ಸೊ ಇಲ್ಲಿ ಹಾಂ ಹಾಂ
ಇದೇ ಫಸ್ಟ್ ಟೈಮ್ ಬಂದಿದ್ದೀವಿ. ಹ್ಞೂ, ಬಟ್ ಎಲ್ಲ ಮನೆ ಫೀಲ್ ಬರ್ತಾ ಇದೆ, ಚಲೋ ಐತಿ.
ಮನೆ ಊಟದ ಥರ ಫೀಲು.
ಹ್ಞೂ, ಚಲೋ ಐತ್ರಿ ಊಟ ಎಲ್ಲ, ಮನೆ ಕಡೆ ಗತ್ಲೆ ಐತಿ.
ಓಕೆ, ಹಾಂ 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 ಅಯ್ಯೋ ಹೌದು,
ಇಲ್ಲಿ ಸಿಗೋದು ಕಷ್ಟ ಬೆಂಗಳೂರಲ್ಲಿ, but first time good experience.
ಓ ಪರವಾಗಿಲ್ಲ. ಸೊ ಪ್ರೈಸ್ ಗೊತ್ತಾಗೈತೆ ರೀ ಎಷ್ಟಂತ?
ಪ್ರೈಸ್ ಇನ್ನೂ ಏನಿಲ್ಲ ರೀ, ಗೊತ್ತಿಲ್ಲ.
ಸೊ ನಾರ್ಮಲ್ ಪ್ರೈಸ್ ಐತೆ ಏನಾಗತ್ತಾರೆ ಎಲ್ಲ?
ನಾರ್ಮಲ್ ಪ್ರೈಸ್ ಅಂತ ಹೇಳಿದಾರೆ, ಬಟ್ ಊಟ ಎಲ್ಲ ಚೆನ್ನಾಗೈತಿ,
ಓಕೆ, ಕ್ವಾಲಿಟಿ ಹೈಜಿನಿಕ್ ಐತೆ.
ಕ್ವಾಲಿಟಿ ಎಲ್ಲ ಹೈಜೆನಿಕ್ ಆಗಿದೆ.
ಓಕೆ, ಸೊ ರೊಟ್ಟಿ ಎಲ್ಲ ಟ್ರೈ ಮಾಡಿರಿಲ್ಲೇ?
ಇಲ್ರಿ, ಇದ ಫಸ್ಟ್ ಟೈಮ್ ಇವತ್ತು ಬಂದೀವಿ.
Okay okay, step by step ಮಾಡ್ತೀರಿ ಇನ್ಮೇಲೆ.
ಇನ್ಮೇಲೆ ರೂಟೀನ್ ಬರ್ಬೇಕಂತೇಳಿ ಐತಿ.
ಓಕೆ, okay, thank you.
Okay, thank you sir.
ಎಷ್ಟು ಬಂಡವಾಳದಿಂದ ಸ್ಟಾರ್ಟ್ ಮಾಡಿದ್ರಿ ಹೋಟೆಲು?
ಐದು ಲಕ್ಷ.
ಐದು ಲಕ್ಷ. ಓಕೆ, ಇವಾಗ ಡೈಲಿ ಎಷ್ಟಾಗುತ್ತೆ ಸರ್ ಬಿಸ್ನೆಸ್ಸು?
ಹದಿನೈದು ಸಾವಿರ, ಇಪ್ಪತ್ತು ಸಾವಿರ.
ಓಕೆ, ಕಸ್ಟಮರ್ ಒಪಿನಿಯನ್ ಹೇಗಿದೆ?
Each and everybody is telling very good food.
ಸರಿ, ಓಕೆ. ಕೇಳಿದ್ರಲ್ಲ ಆತ್ಮೀಯರೇ, ಈ ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ಮತ್ತು ಚಪಾತಿ ಅಂಗಡಿ ಹೋಟೆಲಲ್ಲಿ ಊಟ ಹೇಗಿದೆ ಅಂತ. ನಿಜವಾಗ್ಲೂ ಇಲ್ಲಿ ಊಟ ಮಾಡಿದವರು ಮತ್ತು ಬೆಳಗ್ಗೆ ತಿಂಡಿ ತಿಂದವರು, ಸಾಯಂಕಾಲ ತಿಂಡಿ ತಿನ್ನೋರು ಎಲ್ಲರೂ ಒಳ್ಳೆ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಬರೀ ನಲ್ವತ್ತು ರೂಪಾಯಿಗೆ ಹೊಟ್ಟೆ ತುಂಬ ಊಟ ಸಿಗುತ್ತೆ. ಬರೀ ಐವತ್ತು ರೂಪಾಯಿಗೆ ಅದ್ಭುತವಾದ ಬೆಣ್ಣೆ dosa ಸಿಗುತ್ತೆ ಬೆಳಗ್ಗೆ ಮತ್ತು ಸಂಜೆ ಬಂದರೆ. ಸೊ ಖಂಡಿತ ಸೊ ನೀವು ಕೂಡ ಇಲ್ಲಿ dosa ತಿನ್ನೋದಕ್ಕೆ ಮತ್ತು ಊಟ ಮಾಡೋದಕ್ಕೆ ನೀವು ಕಾಮಾಖ್ಯ ಥಿಯೇಟ್ರ್ ಕಡೆಯಿಂದ ಬಂದರೆ ಟುವರ್ಡ್ಸ್ ದೇವೇಗೌಡ ಪೆಟ್ರೋಲ್ ಬಂಕ್ ಕಡೆ ಫ್ಲೈಓವರ್ ಮೇಲೆ ಹತ್ಬಿಡಿ, ಕೆಳಗಡೆ ಬನ್ನಿ, ಲೆಫ್ಟ್ ಸೈಡಲ್ಲಿ ದೇವೇಗೌಡ ಪೆಟ್ರೋಲ್ ಬಂಕು, ಅಲ್ಲಿ ಲೆಫ್ಟ್ ತೊಗೊಂಡ್ರೆ ಬಿ ಡಿ ಎ ಕಾಂಪ್ಲೆಕ್ಸ್ ಕಡೆಗೆ ಹೋಗುತ್ತೆ. ಅದ್ರ ಮುಂದೆ ಬಂದರೆ ನೀವು ಡ್ರೀಮ್ಸ್ ಆನ್ ವೀಲ್ಸ್ ಅಂತ ಇದೆ ಅಥವಾ ಇಪ್ಪತ್ತೈದನೇ ಕ್ರಾಸ್ ಅಂತ ಇದೆ. ಅದರ ಪಕ್ಕದಲ್ಲೇ ಕಾರ್ನರಲ್ಲಿದೆ ಈ ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ಊಟ, ಜೋಳದ ರೊಟ್ಟಿ ಮತ್ತು ಚಪಾತಿ ಅಂಗಡಿ ಅಂತ. ಸೊ ಖಂಡಿತ ಬನ್ನಿ, ಇಲ್ಲಿ ಊಟ ಮಾಡಿ dosa ತಿನ್ನಿ. ನಂತರ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante channel. Thank you so much.